ಈತ ಬಿಹಾರ್, ಉತ್ತರ ಪ್ರದೇಶ ವ್ಯಕ್ತಿ ಆಗಿರ್ತಾನೆ. ಸುಮಾರು ವರ್ಷಗಳಿಂದ ನಾವು ಹೇಳ್ಕೊಂತ ಬಂದ್ವಿ ಎಲ್ಲ.
ನಮ್ದೇನ್ರಿ, ಒಂದು ಹುಡುಗಿಗೆ ಹೋಗ್ಬಿಟ್ಟಿತ್ತು ಜೀವ. ಈಗ ಅವ್ರು ಕೇಸ್ ಕೊಡ್ತಾರ, ಮಾಡ್ತಾರ, ಅವ್ನ್ ಒಳಗಡೆ ಇರ್ತಾನೆ. ನಮ್ದೇನದ, ಪ್ರತಿ ಸರಿ ಆಗೋದು ಬೇಡ. ಒಂದು ಕಾನೂನು ತೊಗೊಂಬಂದ್ಬಿಡ್ರಿ, ಇಂಥ ಮಾಡಿದ್ರಿಗೆ ಎನ್ಕೌಂಟ್ರ್ ಮಾಡ್ಬಿಡ್ರಿ, ಇಲ್ಲ ಸಾರ್ವಜನಿಕ ಹವಾಲೆ ಕೊಡ್ರಿ. ಈಗ ಇವತ್ತು ನೋಡ್ರಿ, ಒಂದು ಹುಡುಗಿಗೆ ರೇಪ್ ಆ್ಯಂಡ್ ಮರ್ಡರ್ ಅಟೆಂಪ್ಟ್ ಆಗೈತ್ರಿ ಈಗ ಇಲ್ಲಿ. ಏನ್ರಿ, ಅವ್ರ ತಂದೆಯವ್ರ ಪೇಂಟಿಂಗ್ ಕೆಲಸ, ಕೂಲಿ ಕೆಲಸ ಮಾಡೋರು, ತಾಯಿ ಮುಸ್ರಿ ಕೆಲಸ ಮನೆ ತಿಂದು ಮಾಡೋರು. ಹೌದ್ರಾ? ಇವತ್ತು ಆಗೈತಿ ಅದು. 6 ತಿಂಗಳಿಗೆ ಎರಡನೇದು ಆಗಿದ್ದು ಈಗ ಅದು. 6 ತಿಂಗಳಿಗೆ ಇದೇ ಲಿಮಿಟ್ ಒಳಗೆ ಎರಡನೇ ಕೇಸ್ ಆಗಿದ್ದಿದ್ದು. ನಮ್ದೇನ್ರಿ, ಒಂದು ಹುಡುಗಿಗೆ ಹೋಗ್ಬಿಟ್ಟಿತ್ತು ಜೀವ. ಈಗ ಅವ್ರು ಕೇಸ್ ಕೊಡ್ತಾರ, ಮಾಡ್ತಾರ, ಅವ್ನ್ ಒಳಗಡೆ ಇರ್ತಾನೆ. ನಮ್ದೇನದ, ಪ್ರತಿ ಸರಿ ಆಗೋದು ಬೇಡ. ಒಂದು ಕಾನೂನು ತೊಗೊಂಬಂದ್ಬಿಡ್ರಿ, ಇಂಥ ಮಾಡಿದ್ರಿಗೆ ಎನ್ಕೌಂಟ್ರ್ ಮಾಡ್ಬಿಡ್ರಿ, ಇಲ್ಲ ಸಾರ್ವಜನಿಕ ಹವಾಲೆ ಕೊಡ್ರಿ. ಈಗ ಹುಡುಗಿ ಅಂಕರ್ ಜೀವ ಹೋಗ್ಬಿಟ್ಟೈತೆ, ನಮ್ಗೆ ಏನು ಮಾಡಕ್ಕೆ ಬರಂಗಿಲ್ಲ. ಸಣ್ಣ ಹುಡುಗಿ ಏನು ಮಾಡೋಕ್ಕಾಕೈತಿ? ಇಲ್ಲ ಯಾರೂ ರೊಕ್ಕ ಇದ್ದೋರಿಲ್ಲ. ನಾವು ಕೆಲ್ಸಕ್ಕೆ ಹೋಗೋರು, ನಮ್ದು ಸಿಟಿ ಸ್ಕೂಲ್ ಹೋಗೋರು, ಸಂತೋಷ್ ನಗರ್ ಸ್ಕೂಲ್ ಹೋಗೋರು, ಎಲ್ಲ ಗೌರ್ಮೆಂಟ್ ಶಾಲೆ ಹೋಗೋರು. ನಾಳೆ ನಮ್ಮ ಮಕ್ಳಿಗೆ ಆದ್ರೆ ಏನು ಮಾಡಿದ್ರಿಪ್ಪ? 6 ತಿಂಗಳಿಗೆ ಇಬ್ರಿಗೆ ಆಗೈತಿ ಈಗ ಅದು.
ಈಗ ಅವ್ ಸಿಕ್ಕಾನ, ಅವಂಗೆಲ್ಲ ಕಾಯ್ದೆ ಕಾನೂನು ನಡ್ದೈತಿ. ನಮ್ದೇನು ಕಾಯ್ದೆ ಕಾನೂನು ಆಗಲಿ, ಆದ್ರೆ 1,000 ಹಲವು ಮಾಡ್ರಿ, ಇಲ್ಲಾಂದ್ರೆ ಅವ್ನಿಗೆ ಎನ್ಕೌಂಟ್ರ್ ಮಾಡ್ರಿ. ರಿಕ್ವೆಸ್ಟ್ ನಮ್ಗೆ, ನಮ್ಮ ಮುಂದೆ ಆಗ್ಬೇಕದ. ಎಲ್ಲಿ ಮಟ್ಟ ಆಗುದಿಲ್ಲ, ಇನ್ನು ಇಲ್ಲೇ ಇರ್ತೈತಿ. ನಾವು ಹುಡುಗಿ ಮಣ್ಣು ಮಾಡೋದಿಲ್ಲ, ಇಲ್ಲೇ ತೊಗೊಂಬಂದಿರ್ತೇವೆ ಹುಡುಗಿಗೆ.
ಈ ಹುಡುಗಿ ಒಂದೇ ಇರ್ತದ ಅವ್ರ ಮನ್ಯಾಗ, ಮತ್ತೆ ಅಣ್ಣ ತಮ್ಮ ಯಾರದಾವ?
ಇಬ್ರು ಹುಡುಗಿರಿ, ಒಂದ್ ಸಣ್ಣ ಹುಡುಗಿಗೆ ಪೂರಾ ಹ್ಯಾಂಡಿಕ್ಯಾಪ್ ಐತಿ. ಆ ಕೂಸ್ ನೋಡ್ಬಿಟ್ರೆ ಎಂತ ಮನುಷ್ಯ ಅದನಂದ್ರೆ ಅವ್ನ್ ಕಣ್ಣೀರು ಬರತೈತಿ. ಅವ ತಂದೆ ಕೂಲಿ ಕೆಲಸ ಮಾಡೋ ಅವ್ನ ಹಾಲತ್ ನೋಡ್ರಿ, ಕೆಲ್ಸಕ್ಕೆ ಹೋಗ್ಯಾನ ಅವ. ತಾಯಿ ಒಂದ್ ಮುಸ್ರಿ ಕೆಲಸ ಒಳಗೆ ಮಾಡಾಕತ್ತಾರ, ಹುಡುಗಿ ಒಂದ್ ಏನೋ ಒಂದು ಚೌಕಟ್ ಆಸೆ ತೋರಿಸಿ ಇಂಥ ಕೃತ್ಯ ಕೆಲಸ ಮಾಡ್ಯಾನ ಅವ. ಹಿಂಗ ಮಾಡ್ಕೊಂತ ಹೋದ್ರ ನಮ್ಮ ಮಕ್ಳು ಹೆಂಗ್ ಸೇಫ್ ರೀ? ನಮ್ಮ ಮನ್ಯಾಗ 4 ಹೆಣ್ಮಕ್ಳು ಅದಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಮೂಷ್ ಮುಲ್ಲಾ ಅಂತ ಸರ್. ನಮ್ದು ಇಲ್ಲಿ ಏನೈತಲ್ಲ ಸರ್, ಭಾಳ ತೊಂದರೆ ಆಗ್ಬಿಟ್ಟೈತಿ. ಎರಡರ ಒಂದು ಆಗ್ಬೇಕು, ಒಂದು ಆ ನ್ಯಾಯ ಸಿಗುವವರೆಗೂ ಆ ಹುಡುಗಿ ತೊಗೊಂಬಂದು ಇಲ್ಲೇ ಕುಂದ್ರು ನಾವು ಮನ್ ಅಂಕಾರ ಮಾಡೋದಿಲ್ಲ. ಆಶ್ವಾಸನೆ ಬೇಡ ನಮಗೆ, ಆಗ್ಬೇಕು ಇವತ್ತು ಅದು. ಅಲ್ಲಿ ಮಠ ನಾವು ಇಲ್ಲೇ ಇರ್ತೇವೆ. ಈಗ ನೆಕ್ಸ್ಟ್
ಹೇಳ್ರಿ, ಏನು ಉದ್ದೇಶಕ್ಕೋಸ್ಕರ ಇದು?
ಇವತ್ತೇನು 5 ವರ್ಷದ ಹುಡುಗಿ ಮೇಲೆ ರೇಪ್ ಆಗಿದೆ ಹಾಗೂ ಮರ್ಡರ್ ಮಾಡಿದ್ದಾನೆ. ಈತ ಬಿಹಾರ್ ಉತ್ತರ ಪ್ರದೇಶ ವ್ಯಕ್ತಿ ಆಗಿರ್ತಾನೆ. ಸುಮಾರು ವರ್ಷಗಳಿಂದ ನಾವು ಹೇಳ್ಕೊಂತ ಬಂದ್ವಿ, ಎಲ್ಲ ಕಡೆ ಇದು ಮಾಡಿದ್ರು ಕೂಡ ಈ ಬಿಲ್ಡರ್ಸ್ಗಳಾಗಲಿ, ಅಪಾರ್ಟ್ಮೆಂಟ್ ಕಟ್ಟೋರಾಗಲಿ, ಕಾಯೋರಾಗಲಿ, ಸೆಕ್ಯೂರಿಟಿ ಗಾರ್ಡ್ಗಳಾಗಲಿ ಸಂಪೂರ್ಣವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಬಿಹಾರ್, ಉತ್ತರ ಪ್ರದೇಶ, ರಾಜಸ್ಥಾನ ಆ ಕಡೆಯವರೇ ಲೇಬರ್ಗಳು ಬರ್ತಿದ್ದಾರೆ. ಸುಮಾರು ಈಗ ಒಂದು 5 ವರ್ಷದಿಂದ ಗಾಂಜಾ, ಅಫೀಮು, ಡ್ರಗ್ಸು ಇದನ್ನು ಜಾಸ್ತಿ ಆಗಿದೆ. ಈ ಹೊರಗ್ಲಿಂದ ಏನು ಬರ್ತಿದ್ದಾರೆ ಇವರೇ ಈ ಗಾಂಜಾ, ಡ್ರಗ್ಸು, ಅಫೀಮ್ ಎಲ್ಲ ಸಪ್ಲೈ ಮಾಡ್ತಿದ್ದಾರೆ. ಹಾಗೂ ಇಂಥ ಸಣ್ಣ ಸಣ್ಣ ಹುಡುಗಿಯರನ್ನು ರೇಪ್ ಮಾಡೋದು, ಬಂದಲ್ಲಿ ಕಾಡಿಸೋದು ಸಿಕ್ಕಾಪಟ್ಟೆ ಕೇಸ್ಗಳಾಗಿದ್ದವು. ಧಾರವಾಡ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಕೇಸ್ ಆಗಿದೆ. ಈ ಬಿಹಾರದವ್ರನ್ನ ಇಲ್ಲಿಂದ ಓಡಿಸ್ಬೇಕು ಅನ್ನೋದೇ ನಮ್ಮದು ಒಂದು ಬೇಡಿಕೆ ಇದೆ.
ಇವತ್ತು ಏನಾಯ್ತು? ಇವತ್ತು ಏನಾಯ್ತು?
ಇವತ್ತು 5 ವರ್ಷದ ಹುಡುಗಿಗೆ ಒಂದು ರೇಪ್ ಮಾಡಿದ್ದಾನೆ ಒಬ್ಬ ವ್ಯಕ್ತಿ, ಆತ ಸಿಕ್ಕಿದ್ದಾನೆ. ಈಗ ಸಿಕ್ಕಿದ ಮೇಲೆ ನಮ್ಮದೇನು ಬೇಡಿಕೆ ಇದೆ ಅಂದ್ರೆ ಅವನ್ನ ಎನ್ಕೌಂಟ್ರ್ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಐತಿ ಪೊಲೀಸರ ಕಡೆ.
ಅಲ್ಲ, ಅಲ್ಲಲ್ಲ, ಯಾವ ಹುಡುಗಿ, ಯಾವ ಊರು ಅಂತ, ಏನ್ ಮಾಡಕ್?
ಹಾಗಾಗಿ ಹುಡುಗಿಲೇ ಸಬ್ಜಲ್ಲು ಆಡ್ತಾ ಇರುವಂಥ ಹುಡುಗಿನ ತೊಗೊಂಡೋಗಿ ಇಲ್ಲಿ ಲೈನ್ ಸ್ಕೂಲ್ ಅನ್ನಲ್ಲಿ, ಲೈನ್ ಸ್ಕೂಲ್ ಅಂತಿದೆ, ಅಲ್ಲಿ ಹೋಗಿ ರೇಪ್ ಮಾಡಿ ಅದು ಅಲ್ಲೇ ಬಿಸಾಡಿದ್ದಾನೆ ಹುಡುಗಿನ.
ಎಷ್ಟು ಗಂಟೆ ಆಗೈತೆ?
ಈಗ ಬೆಳಗ್ಗೆ 11 ಗಂಟೆ ಸುಮಾರಾಗಿದೆ ಸರ್.
ಹುಡುಗಿ ತಂದೆ ತಾಯಿ ಇರಲ್ಲ?
ಅಲ್ಲ, ಇದ್ದರು ಅವ್ರು ಆಡ್ತಿದ್ದ ಪಾಪ ಕೆಲ್ಸಕ್ಕೆ ಹೋಗ್ತಾರೆ, ಬಡವ್ರ ಜನ, ಬಡ ಜನ ರೀ.
ಏನ್ ಕೆಲಸ ಮಾಡ್ತಾರ ಅಪ್ಪ ಅವ್ರು?
ಮೊಸರು ತಿಕ್ತಾರೆ, ಒಬ್ಬರು ಆಟೋ ಹೊಡಿತಾರೆ, ಪೇಂಟಿಂಗ್ ಕೆಲಸ ಮಾಡ್ತಾನೆ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ಲೇಬರ್ ಟೈಪ್.
ಈ ಹುಡುಗಿ ಮನ್ಯಾಗ ಒಬ್ಬಳಾಗಿರ್ತದ ಏನ್ ಎಲ್ಲಿ?
ಇಲ್ಲ, ಹೊರಗೆ ಆಟ ಆಡೋದು ತೊಗೊಂಡು ಓಡೋಗಿದ್ದಾನೆ. ನಿನ್ನೆ ನಾವು ಹುಡುಕಿದ್ದೀವಿ, ನಿನ್ನೆ ಹೋಗಿದೆ ಅದು ಹುಡುಗಿ. ಇವತ್ತು ಬೆಳಗ್ಗೆ ಹೋಗಿ ಹುಡುಕಿದಾಗ ಇಲ್ಲ ಕಾಣೆಯಾಗಿದ್ದಾಳೆ ಅಂತೇಳಿ ಬಂದು ಇಳಿದ ಮೇಲೆ ಆಲ್ರೆಡಿ ಅಲ್ಲಿ ಒಂದು ಹೆಣ ಆಗಿ ಬಿದ್ದಿತ್ತು ಹುಡುಗಿ ಸರ್.
ಓ, ಅಂದ್ರ ಬೆಳಗ್ಗಿನ ಹೋಗಿದ್ದ ಹುಡುಗಿ?
ಹೌದೌದು, ಒಂದು ತಾಸೊಳಗೆ ಆಗಿದೆ ಸರ್, ಆಗಿದೆ. ಆಮ್ಯಾಗ ನಾವು ಹೋಗಿ ನೋಡಿದಾಗ ವಿಕಾರವಾಗಿ ಬಿದ್ದಿತ್ತು, ಪೊಲೀಸರೆಲ್ಲ ಬಂದಿದ್ದರು, ಆತನ ದಸ್ತಗಿರಿ ಮಾಡಿದ್ದಾರೆ. ನಮ್ದೇನು ಬೇಡಿಕೆ ಇದೆ ಅಂದರೆ ಈ ಪಾಲ್ತು ಜನಕ್ಕೆ, ರೌಡಿ ಶೀಟರ್ಸ್ಗಳಿಗೆ, ದರೋಡೆಗೋರಿಗೆ ಎನ್ಕೌಂಟ್ರ್ ಮಾಡ್ತಿದ್ದಾರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಕಮಿಷನರ್ ಅವರು. ಇಂಥ ವ್ಯಕ್ತಿಗಳನ್ನ ಎನ್ಕೌಂಟ್ರ್ ಮಾಡ್ಬೇಕಂತ ನಮ್ಮ ಬೇಡಿಕೆ ಐತೆ. ಹಾಗಾಗಿ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಕುಂತಿದ್ದೇವೆ ಸರ್.
ನಿಮ್ಮ ಹೆಸರು?
ಸುನಿಲ್ ನಿಟ್ಟೂರ್ ಅಂತೇಳಿ ಸರ್.